ಹರೇ krishna. ನಮಸ್ಕಾರ ಸ್ನೇಹಿತರೆ, ಇಂದಿನ ಮೂರು ಶ್ಲೋಕಗಳಲ್ಲಿ ಶ್ರೀಕೃಷ್ಣ ಹೇಳ್ತಾನೆ, ಒಂದರಿಂದ ಒಂದು ನಡೆಯಬೇಕಾದ ಚಕ್ರವನ್ನು, ಅಂದರೆ ಅನ್ನದಿಂದ ನಾವು, ನಮ್ಮಿಂದ ವೇದ, ವೇದದಿಂದ ಪರಮಾತ್ಮನ ತಿಳುವಳಿಕೆ, ತಿಳಿದ ಪರಮಾತ್ಮನಿಂದ ಕರ್ಮ, ಕರ್ಮದಿಂದ ಆದಿತ್ಯಾದಿ ದೇವತೆಗಳ ತೃಪ್ತಿ, ಇದರಿಂದ ಮೋಡ, ಮೋಡದಿಂದ ಮಳೆ, ಮಳೆಯಿಂದ ಬೆಳೆ, ಬೆಳೆಯಿಂದ ನಾವು, ಹೀಗೆ ಒಂದಕ್ಕೊಂದು ಸಂಬಂಧಪಟ್ಟು ಈ ಚಕ್ರವನ್ನು ಯಾರು ಮುಂದುವರಿಸೋದಿಲ್ವೋ, ಅಂದರೆ ಸ್ವಧರ್ಮ ಪಾಲನೆಯನ್ನು ಮಾಡ್ತಾ ಯಾರು ತಮ್ಮ ಕರ್ತವ್ಯವನ್ನು ಪಾಲಿಸದೇ ಇರುವವರನ್ನು ಕಟುವಾಗಿ ನಿಂದಿಸ್ತಾನೆ ಪರಮಾತ್ಮ ಶ್ರೀಕೃಷ್ಣ. ಅದೇನನ್ನೋದನ್ನು ನೋಡೋಣ. ಭಗವದ್ಗೀತೆಯ ಮೂರನೇ ಅಧ್ಯಾಯದ ಕರ್ಮಯೋಗದ ಹದಿನಾರನೇ ಶ್ಲೋಕ. ಏವಂ ಪ್ರವರ್ತಿತಂ ಚಕ್ರಂ ನಾನು ವರ್ತಯತೀಹ ಯಃ ಅಘಾಯುರ್ ಇಂದ್ರಿಯಾರಮೋ ಮೋಘಂ ಪಾರ್ಥ ಸ ಜೀವತಿ. ಈ ಶ್ಲೋಕದ ಅರ್ಥ, ಹೇ ಪಾರ್ಥ, ಯಾವ ಮನುಷ್ಯನು ಈ ಲೋಕದಲ್ಲಿ ಈ ಪ್ರಕಾರವಾಗಿ ಪರಂಪರೆಯಿಂದ ಪ್ರಚಲಿತವಾಗಿರುವ ಸೃಷ್ಟಿಚಕ್ರಕ್ಕೆ ಅನುಕೂಲವಾಗಿ ವರ್ತಿಸೋದಿಲ್ಲವೋ, ಅರ್ಥಾತ್ ತನ್ನ ಕರ್ತವ್ಯ ಪಾಲನೆ ಮಾಡೋದಿಲ್ಲವೋ, ಅವರದು ನಿಶ್ಚಯವಾಗಿಯೂ ಪಾಪವೇ ತುಂಬಿದ ಬದುಕು. ಇಂದ್ರಿಯಗಳ ತೃಪ್ತಿಗಾಗಿಯೇ ಬದುಕುವ ಇಂತಹ ಮನುಷ್ಯರ ಬದುಕು ವ್ಯರ್ಥ ಅಂತಾನೆ ಪರಮಾತ್ಮ ಶ್ರೀಕೃಷ್ಣ. ಈ ಶ್ಲೋಕದ ಭಾವಾರ್ಥ, ಈ ಪ್ರಪಂಚ ನಿಂತಿರೋದೇ ಯಜ್ಞದ ಆಧಾರದ ಮೇಲೆ. ಪಂಚಭೂತಗಳು, ತರುಲತೆಗಳು, ಪ್ರಾಣಿ ಪಕ್ಷಿಗಳು, ಮಾನವರೆಲ್ಲರೂ ಇಲ್ಲಿ ಒಬ್ಬರನ್ನೊಬ್ಬರು ಸಹಕರಿಸಬೇಕು. ತಮ್ಮ ಪಾಲಿಗೆ ಬಂದದ್ದನ್ನು ಇದಕ್ಕೆ ಅರ್ಪಿಸಬೇಕು. ನಾವು ದೇಹಕ್ಕೆ ಆಹಾರವನ್ನು ಕೊಡ್ತೀವಿ. ದೇಹ ಆಹಾರವನ್ನು ಅರಗಿಸಿಕೊಂಡು ಅದನ್ನು ದೇಹದ ಎಲ್ಲ ಭಾಗಗಳಿಗೆ ಬೇಕಾದ ವಸ್ತುವನ್ನು ರವಾನಿಸುತ್ತೆ. ಹಾಗೆಯೇ ಪ್ರತಿಯೊಬ್ಬರೂ ತಮ್ಮ ತಮ್ಮ ಕೊಡುಗೆಗಳನ್ನು ಸಮದೃಷ್ಟಿಯಿಂದ ತೆಗೆದುಕೊಂಡು ಪ್ರತಿಯೊಬ್ಬನಿಗೂ ಏನೇನು ಬೇಕೋ ಅದನ್ನು ತಯಾರು ಮಾಡ್ಕೋಬೇಕಾಗತ್ತೆ. ಇದರಲ್ಲಿ ಪ್ರತಿಯೊಬ್ಬರೂ ಸಹಕರಿಸಬೇಕು. ಈಗ ಸಸ್ಯ ಪ್ರಾಣಿ ವರ್ಗಗಳು ತಮಗೆ ತಿಳಿಯದಂತೆ ತಮ್ಮ ಬಾಳನ್ನು ಈ ಸೃಷ್ಟಿಗೆ ಅರ್ಪಣೆ ಮಾಡಿವೆ. ಆದರೆ ವಿಚಾರಪರನಾಗಿರುವ ಮನುಷ್ಯ ಇದನ್ನು ತಿಳಿದು ಮಾಡಬೇಕಾಗಿದೆ. ಯಾವಾಗ ಕೊಡೋದನ್ನು ನಿಲ್ಲಿಸಿ ಬರೋದ್ರ ಕಡೆ ಮಾತ್ರ ಗಮನ ಕೊಡ್ತಾನೋ ಅಂಥವನನ್ನು ಪ್ರಕೃತಿ ಬೇಗನೆ ಆಚೆಗೆ ಎಸೆಯುತ್ತೆ. ಹೇಗೆ ಅಂದರೆ, ಯಜ್ಞದ ನಿಯಮಕ್ಕೆ ವಿರೋಧವಾಗಿ ಹೋಗುವವನನ್ನು ಪಾಪಿ ಅಂತಾರೆ. ಅವನು ಕೇವಲ ತನ್ನ ಬಗ್ಗೆ ಮಾತ್ರ ಚಿಂತಿಸ್ತಾನೆ. ಹೊರಗಿನಿಂದ ತನ್ನ ತೃಪ್ತಿಗೆ ಏನು ಬೇಕೋ ಅದನ್ನೆಲ್ಲ ಹೀರಿಕೊಳ್ಳೋದ್ರಲ್ಲಿ ಮಾತ್ರ ನಿರತನಾಗಿರ್ತಾನೆ. ಇಂತಹ ಸ್ವಾರ್ಥಿಯೇ ಪಾಪಿ.
ಸಮದೃಷ್ಟಿಯ ಜೀವನಕ್ಕೆ ದುಡಿಯದವನ ಬಾಳು ಸಂಕುಚಿತವಾಗುತ್ತೆ. ಅಂಥವನು ಇಂದ್ರಿಯಗಳ ಗುಲಾಮನಾಗ್ತಾನೆ. ಕೇವಲ ತನ್ನ ಇಂದ್ರಿಯ ಸುಖಕ್ಕೆ ಮಾತ್ರ ಆಲೋಚನೆ ಮಾಡ್ತಾನೆ. ಇಂದ್ರಿಯ ಸುಖದಲ್ಲಿ ತನ್ನನ್ನು ತಾನು ಕಟ್ಟಿ ಹಾಕಿಕೊಳ್ತಾನೆ. ಅದು ಮೃಗ ಸದೃಶರಾದಂತೆ. ಅದಕ್ಕಿಂತ ಅಂದರೆ ಮೃಗಕ್ಕಿಂತ ಕೀಳಾದವನು. ಪ್ರಾಣಿಗಳಿಗೆ ಯಾವುದೇ ಉತ್ತಮ ಆಲೋಚನೆ ಮಾಡೋದಕ್ಕೆ ಸಾಧ್ಯ ಇಲ್ಲ. ಸೃಷ್ಟಿಚಕ್ರವನ್ನು ಯಾರು ಮುಂದುವರಿಸಿಕೊಂಡು ಹೋಗೋದಿಲ್ಲವೋ ಅಂಥವನು ಸೃಷ್ಟಿಚಕ್ರದ ನಡೆಯನ್ನು ಮುರಿತಾನೆ. ಸಮಾಜದ ಸಹಜ ನಡೆಗೆ ಅಡ್ಡಗಾಲ ಹಾಕ್ತಾನೆ. ಅಂಥವನು ತನ್ನ ಇಂದ್ರಿಯ ಸುಖ ಭೋಗದಲ್ಲಿ ಮೈಮರೆತು ತನ್ನ ಜೀವನವನ್ನು ವ್ಯರ್ಥ ಮಾಡ್ಕೋತಾನೆ. ಹಾಗಾದರೆ ಮತ್ತೆ ಹೇಗಿರಬೇಕು ನಾವು? ಅದಕ್ಕೆ ಪರಮಾತ್ಮ ಹೇಳ್ತಾನೆ, ಈ ಸೃಷ್ಟಿಚಕ್ರದ ಎಚ್ಚರ ನಮಗೆ ನಮ್ಮ ದೈನಂದಿನ ಕಾರ್ಯದಲ್ಲಿ ಇದ್ದರೆ ನಮ್ಮ ಜೀವನ ಸಾರ್ಥಕ. ನಮ್ಮ ದೈನಂದಿನ ಬದುಕನ್ನು ಒಂದು ಯಜ್ಞವಾಗಿ ಮಾಡಿಕೊಂಡು ಭಗವಂತನ ಪ್ರಜ್ಞೆಯಲ್ಲಿ ಬದುಕೋದನ್ನು ರೂಢಿ ಮಾಡಿಕೊಳ್ಬೇಕು. ಇದೇ ನಿಜವಾದ ಕರ್ಮಯೋಗ. ಇದು ಭಗವಂತನನ್ನು ಸೇರುವ ಮಾರ್ಗವೂ ಹೌದು. ಈ ಸೃಷ್ಟಿಯಲ್ಲಿ ಎಲ್ಲವೂ ಒಂದಕ್ಕೊಂದು ಹೊಂದಿಕೊಂಡಿವೆ. ಒಂದು ಇನ್ನೊಂದರ ಸಹಾಯದಿಂದ ನಿಂತಿದೆ. ಯಾವುದೂ ಸ್ವತಂತ್ರವಲ್ಲ. ಪ್ರತಿಯೊಂದು ಪುಟ್ಟ ಕ್ರಿಯೆಯಲ್ಲೂ ಇಡೀ ಸೃಷ್ಟಿಯ ಶಕ್ತಿಗಳು ಪರೋಕ್ಷವಾಗಿ ಪಾಲ್ಗೊಳ್ತವೆ. ನಾವು ತಿನ್ನುವ ಆಹಾರದ ಹಿಂದೆ ಅನೇಕ ಕರ್ಮದ ಋಣಗಳಿವೆ. ಅದನ್ನು ನೆನೆದರೆ ವಿಶ್ವಶಕ್ತಿಗೆ ಕೃತಜ್ಞತರಾಗ್ತೀವಿ. ಮನುಷ್ಯನಾದವನು ಈ ಪ್ರಪಂಚದಲ್ಲಿ ಸಾರ್ಥಕನಾಗಬೇಕಾದರೆ ಅವನು ತನ್ನ ಕರ್ತವ್ಯವನ್ನು ಮಾಡಲೇಬೇಕು. ಇಲ್ಲಿ ಶ್ರೀಕೃಷ್ಣ ಕರ್ತವ್ಯದ ಅವಶ್ಯಕತೆಯನ್ನು ವಿವರಿಸ್ತಾನೆ. ತನ್ನ ಸ್ವಾರ್ಥ ಬಿಟ್ಟು ಕರ್ತವ್ಯ ಮಾಡು ಅಂತ ಹೇಳ್ತಾನೆ ಭಗವಂತ. ಇದು ಸೃಷ್ಟಿಚಕ್ರದಲ್ಲಿ ಇದನ್ನು ವಿವರಿಸ್ತಾನೆ. ಇದು ಈ ಶ್ಲೋಕದ ಭಾವಾರ್ಥ. ನಮಸ್ಕಾರ. ಶ್ರೀಕೃಷ್ಣ ಅರ್ಪಣಮಸ್ತು.